ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಹಾಸ್ಪಿಟಲ್ ಇರಬೇಕಾದ್ರೆ ಅವಳಿಗೆ ಡೈವರ್ಸ್ ಆಯಿತು ಶಾರದಾನಿಗೆ ಅಂತ ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾ ಇದ್ದರೆ, ಈ ಕಡೆ ಜ್ಯೋತಿಕಾ ಪಾರಿಜಾತ ತುಂಬ ಕೋಪ ಮಾಡಿಕೊಂಡು ಸಿದ್ದುನ ಗುರಾಯಿಸ್ತಾ ಇರ್ತಾರೆ. ಹಾಗೆ ಈ ಕಡೆ ಸುಮಿತ್ರನಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ ದೀಪು ಪುಟ್ಟನಿಗೆ ಮುತ್ತು ಕೊಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮಮ್ಮ ಇನ್ಮೇಲೆ ಆ ಕೆಟ್ಟಪ್ಪನಿಂದ ನಾವು ದೂರ ಇರ್ತೀವಲ್ವ, ಯಾವತ್ತೂ ನಮಗೆ ತೊಂದರೆ ಕೊಡಲ್ಲ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಮಗಳೇ, ಹೌದು ಕದ್ದ, ನಿನಗೆ ಯಾವತ್ತೂ ತೊಂದರೆ ಕೊಡಲ್ಲ, ಕೊಡೋಕೆ ಬಂದರೆ ಪೊಲೀಸು ಸುಮ್ಮನೆ ಬಿಡಲ್ಲ, ಅವನನ್ನು ಒದ್ದು ಅರೆಸ್ಟ್ ಮಾಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ವಿಮಲನಿಗೆ ಮಾತ್ರ ತುಂಬ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಇದು ಖುಷಿ ಪಡೋ ವಿಷಯನ, ಒಂದು ಸಂಸಾರನೇ ಹಾಳಾಗೋಗಿದೆ, ಅಂಥದ್ರಲ್ಲಿ ನೀವು ಸಂಭ್ರಮ ಪಡ್ತಾ ಇದ್ದೀರಲ್ಲ ಸುಮಿತ್ರಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮುರುಳಿನೇ ಹೇಳ್ತಾ ಇರ್ತಾನೆ, ಇದೇನು ಖುಷಿ ಪಡೋ ವಿಷಯನ, ಒಂದು ಡೈವರ್ಸ್ ಆಗಿದೆ, ಒಂದು ಜೀವನನೇ ಹಾಳಾಗಿದೆ, ನೋಡಿದರೆ ಇವರೆಲ್ಲ ಇಷ್ಟು ಖುಷಿ ಪಡ್ತಿದ್ದಾರೆ ಅಂತ ಕೊಂಕು ಮಾತಾಡ್ತಾ ಇರ್ತಾನೆ. ಹಾಗೆ ಜ್ಯೋತಿಕನೂ ಸಹ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಸಿದ್ದು, ಶಾರದನಿಗೆ ಡೈವರ್ಸ್ ಕೊಡೋಕ್ಕೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂಡಿದೆಯಲ್ಲ, ಅವಳಿಗೆ ದೀಪುಗೆ ಬೇಕಾದರೆ ಪ್ರಾಣ ಬೇಕಾದರೆ ಕೊಡ್ತೀಯ ಅಲ್ವಾ ನೀನು, ಅದೇ ನಾನೇನಾದ್ರು ಕಷ್ಟದಲ್ಲಿದ್ದರೆ ಈ ರೀತಿ ಮಾಡ್ತಿದ್ಯಾ ಅಂತ ಬೈತಾ ಇರ್ತಾಳೆ. ಆಗ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಹೌದು ನೀನು ಹೇಳ್ತಾ ಇರೋದು ಕರೆಕ್ಟು, ದೀಪನೇ ಆಗಲಿ ಶಾರದಾ ಆಗಲಿ ನನಗೆ ತುಂಬಾ ಇಂಪಾರ್ಟೆಂಟು, ಅವ್ರಿಗೋಸ್ಕರ ನಾನು ಲೈಫಲ್ಲಿ ಯಾವ ರಿಸ್ಕ್ ತೊಗೊಳಕ್ಕೂ ರೆಡಿ ಇದ್ದೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ಈ ವಿಷಯನೆಲ್ಲ ಇಲ್ಲಿ ಚರ್ಚೆ ಮಾಡೋದು ಬೇಡ, ಅದಕ್ಕೆ ಸರಿಯಾದ ಸಮಯ ಸಂದರ್ಭ ಯಾವುದೂ ಅಲ್ಲ, ನಡೀರಿ ಮನೆಗೆ ಹೋದಾಗ ಮಾತಾಡಿದ್ರಾಗುತ್ತೆ ಅಂತ ಹೇಳ್ಬೇಕಾದ್ರೆ ಅಲ್ಲಿದ್ದ ಡಾಕ್ಟರ್ ಹೇಳ್ತಾ ಇರ್ತಾರೆ, ಇವತ್ತು ಇವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದಾಗ ಮನೆಯವರೆಲ್ಲರಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ. ಅಷ್ಟೊತ್ತಿಗೆ ದೀಪನೂ ಸಹ ತುಂಬ ಖುಷಿ ಪಡ್ತಿರ್ಬೇಕಾದ್ರೆ, ನಿಜವಾಗ್ಲೂ ಡಿಸ್ಚಾರ್ಜ್ ಮಾಡ್ತೀರಾ ನನ್ನ ಸಿದ್ದು ಫ್ರೆಂಡ್ನ ಅನ್ಬೇಕಾದ್ರೆ, ಹೌದು ಪುಟ್ಟ ಅಂತ ಹೇಳ್ತಾ ಇರ್ತಾಳೆ. ಮನೆಗೆ ಮೆಡಿಸನ್ ಎಲ್ಲ ಕೊಡ್ತೀನಿ, ಕರೆಕ್ಟಾಗಿ ಟೈಮಿಗೆ ಕರೆಕ್ಟಾಗಿ ಕೊಡಿ, ಹಾಗೆ ಹೆಲ್ತಿ ಫುಡ್ನ ಕೊಡಿ, ಕೆಲವೊಂದು ಫಾರ್ಮಾಲಿಟೀಸ್ ಇದೆ, ಅದೆಲ್ಲ ಮುಗಿದ್ಮೇಲೆ ಮನೆಗೆ ಕರ್ಕೊಂಡು ಹೋಗಿ ಅಂತ ಅಂದಾಗ, ತಾತ ನಮಸ್ಕಾರ, ನಿಮ್ಮಿಂದ ನಮಗೆ ತುಂಬ ಉಪಕಾರ ಆಯಿತು, ನಿಮ್ಮನ್ನು ಚೇಂಬರಲ್ಲಿ ಬಂದು ಮೀಟ್ ಮಾಡ್ತೀನಿ ಅಂತ ಡಾಕ್ಟರ್ನ ಕಳಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ಪುಟ್ಟನಿಗೆ ತುಂಬ ಖುಷಿಯಾಗಿ ಈ ಕಡೆ ಸಿದ್ದು ಕೈ ಇಟ್ಕೊಂಡು ಹಾಗೆ ಖುಷಿಯಿಂದ ಸಿದ್ದು ಫ್ರೆಂಡ್ ಜೊತೆ ಮಾತಾಡ್ತದನ್ನು ನೋಡ್ಕೊಂಡು ಈ ಕಡೆ ವಿಮಲನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ವಿಮಲ ಕೋಪ ಮಾಡ್ಕೊಂಡಿದ್ದನ್ನು ನೋಡಿ ಈ ಕಡೆ ಬೇಕು ಬೇಕು ಅಂತ ಜ್ಯೋತಿಕನು ಸಿದ್ದು ಮುಖ ನೋಡಿಕೊಂಡು ಕೋಪ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಮನೆಯವರೆಲ್ಲರೂ ಸಹ ಹೊರಟು ಕಾರಲ್ಲಿ ಬರ್ತಿರ್ಬೇಕಾದ್ರೆ ಹಾಗೆ ಒಳಗಡೆ ಇನ್ನೇನು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಅಡ್ಡ ಹಾಕೋಬಿಟ್ಟು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಏನಾಯಿತು ಅಂತ ಕೇಳಬೇಕಾದ್ರೆ, ಹಾಗೆ ಎಲ್ಲ ಒಳಗಡೆ ಬರಂಗಿಲ್ಲ ಆಯಿತಾ, ಆರತಿ ಮಾಡಿ ಸಿದ್ದು ಫ್ರೆಂಡ್ನ ಒಳಗಡೆ ಕರ್ಕೋಬೇಕು ಅಲ್ವಾ ಅಮ್ಮಮ್ಮ ಅಂತ ಅಂದಾಗ, ಅಯ್ಯೋ ನನ್ನ ಪೆದ್ದು ತಲೆಗೆ ಮರ್ತೇ ಹೋಯಿತು, ನೀನು ನೆನೆಸಿದ್ದು ನನಗೆ ತುಂಬ ಒಳ್ಳೇದಾಯಿತು ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಸುಮಿತ್ರಮ್ಮ ಚೆನ್ನಾಗಿ ಆರತಿ ಬೆಳಗಿ, ನಮ್ಮ ಸಿದ್ದು ಫ್ರೆಂಡಿಗೆ ಯಾವುದೇ ದೃಷ್ಟಿ ಆಗಿರಬಾರ್ದು, ಅದಕ್ಕೋಸ್ಕರ ಆರತಿ ಅಂತ ದೀಪು ಹೇಳ್ತಿರ್ಬೇಕಾದ್ರೆ ತರಲೆ ಹುಡುಗಿ ನೀನು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಈ ಕಡೆ ತಾತ ಹೇಳ್ತಾ ಇರ್ತಾರೆ, ದೀಪು ಪುಟ್ಟ ಹೇಳ್ತಿರೋದು ಕರೆಕ್ಟು, ನನಗೆ ಹೇಗಿದ್ರು ವಯಸ್ಸಾಗಿದೆ, ಚಿಕ್ಕ ಶಿವನಾರಾಯಣ್ ನೋಡ್ದಂಗೆ ಆಗ್ತಿದೆ, ಅವಾಗವಾಗ ನೆನಪಿಸಿದ್ರೆ ನನಗೂ ಸ್ವಲ್ಪ ಬುದ್ಧಿ ಚುರುಕಾಗುತ್ತೆ ಮಗಳೇ ಅಂತ ಅಂದ್ಬಿಟ್ಟು ಹೋಗಮ್ಮ ಶಾರದಾ ಆರತಿ ತಗೋಬಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಶಾರದಾ ಆರತಿ ತಗೋಬೇಕು ಹೋದರೆ ಈ ಕಡೆ ವಿಮಲನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಛೇ, ಎಲ್ಲದಕ್ಕೂ ಸಹ ಇವಳನ್ನೇ ಕರಿತಿದಾರಲ್ಲ, ನಾನು ಬೈದಿದ್ದ ಮಾತಿಗೆ ಇವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ರೆ ಮತ್ತೆ ಸಿದ್ದು ಜೊತೆ ಸೇರ್ತಾ ಇದ್ದಾಳಲ್ಲ ಅಂತ ತನ್ನ ಮನಸ್ಸಲ್ಲಿ ಬೈಕೋತಿದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ಒಳ್ಳೆ ಆಪರ್ಚುನಿಟಿ, ಅವಳಿಗೆ ಇದನ್ನು ಕೊಡಬೇಡ ನೀನು, ಸಂಪ್ರದಾಯ ಅಂತ ಅಂದರೆ ಸಿದ್ದುಗೆ ತುಂಬ ಇಷ್ಟ, ನೀನೇ ಹೋಗಿ ಆರತಿ ಬೆಳಗು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಆರತಿ ತಟ್ಟೆ ತಗೊಂಡು ಶಾರದಾ ಬರ್ತಾ ಇರ್ತಾಳೆ. ಇನ್ನೇನು ಬೆಳಗಕ್ಕೆ ಅಂತ ಹೋಗಬೇಕು ಅಷ್ಟೊತ್ತಿಗೆ ಜ್ಯೋತಿಕಾ ಹೋಗಿ ಕೊಡು ನಾನು ಬೆಳಗ್ತೀನಿ ಅಂತ ಕೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಈ ಕಡೆ ಶಾರದಾ ಏನು ಬೇಜಾರು ಮಾಡ್ಕೊಳ್ದಲೆ ಆರತಿ ತಟ್ಟೆ ಕೊಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ತಾತ ಹೇಳ್ತಿರ್ತಾರೆ, ಅವಳೇ ಬೆಳಗ್ಲಿ ಬಿಡು ಅದರಲ್ಲೇನಿದೆ ಅಂತ ಅನ್ಬೇಕಾದ್ರೆ, ಇಲ್ಲ ತಾತ ಮದುವೆ ಆಗೋ ಹುಡುಗಿ ನಾನು ಆಯಿತಾ, ನಾನು ಬೆಳಗೋದ್ರಲ್ಲಿ ತಪ್ಪೇನಿದೆ ಹಾಗೆ ಹೀಗೆ ಅಂತ ಜಗಳ ಮಾಡ್ತಾ ಇರ್ತಾಳೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಒಬ್ಳು ಆರತಿ ಮಾಡಬಾರ್ದು, ಜ್ಯೋತಿಕಾ ಶಾರದಾ ಇಬ್ಬರು ಸಹ ಆರತಿ ಬೆಳಗಿ ಅಂತ ಅನ್ಬೇಕಾದ್ರೆ, ಇಲ್ಲ ಮಮ್ಮ ನೀವು ಬೇಕಾದರೆ ನನ್ನ ಜೊತೆ ಬಂದು ಆರತಿ ಬೆಳಗಿ, ಶಾರದಾ ಜೊತೆ ನಾನು ಬೆಳಗಲ್ಲ ಅಂತ ಅಂದ್ಬಿಟ್ಟು ಆರತಿ ತಟ್ಟೆನ ಕಿತ್ಕೊಳ್ಳೋಕೆ ಹೋದಾಗ ಕೆಳಗಡೆ ಪಟ್ಟಂತ ಬಿದ್ದುಬಿಡುತ್ತೆ. ಆರತಿ ಬಿದ್ದಿದ್ದು ನೋಡಿ ಮನೆಯವರೆಲ್ಲರೂ ಸಹ ಶಾಕಾಗಿ ಹಾಗೆ ಜ್ಯೋತಿಕಾ ಮುಖನ ನೋಡ್ತಾ ಇದ್ದರೆ ತಾತ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಅಲ್ಲ ಜವಾಬ್ದಾರಿ ತಗೊಳ್ಳೋಕ್ಕೂ ಮುಂಚೆ ಇದು ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಬೇಕು ಅಲ್ವಾ, ಈ ಚಿಕ್ಕ ಚಿಕ್ಕ ವಿಷಯ ಎಲ್ಲರೂ ಸಹ ಈ ಥರ ಅಪಶಕನದಿಂದ ಆಗಬೇಕಾ ಅಂತ ತಾತ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ಹೋಗು ಶಾರದಾ ನೀನು ಹೋಗಿ ಹೊಸ ಆರತಿನ ತಗೋಬಾ, ಜಲಜ ನೀನು ಬಂದು ಕ್ಲೀನ್ ಮಾಡು ಅಂತ ಹೇಳ್ಬಿಟ್ಟು, ನೋಡು ಜ್ಯೋತಿಕಾ ನೀನು ಆರತಿ ಮಾಡೋದು ಬೇಡ, ಮದುವೆ ಆದಮೇಲೆ ಮಾಡೋದಿದ್ದೇ ಇದೆ, ಇವಾಗ ಶಾರದನು ಸುಮಿತ್ರನು ಆರತಿ ಮಾಡಲಿ ಅಂತ ಅಂದಾಗ ಈ ಕಡೆ ಜ್ಯೋತಿಕನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಸುಮಿತ್ರ ಹೇಳ್ತಾಳೆ, ಮಾವ ಏನೋ ಆಸೆ ಪಟ್ಟಿದ್ದಾಳೆ ಜೋ ಅಂತ ಅಂದಾಗ ಪರವಾಗಿಲ್ಲ ಮುಂದೆ ಮಾಡಿದ್ರಾಯ್ತು ಬಿಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತನೂ ಹೇಳ್ತಾ ಇರ್ತಾಳೆ, ಛೀ ಏನೋ ತಪ್ಪು ಮಾಡಿದ್ಲು, ಯಾರೂ ತಪ್ಪು ಮಾಡಲ್ವಾ ಅಂದಾಗ, ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ, ಇದರಲ್ಲೇನೂ ಇಲ್ಲ, ಯಾರು ಆರತಿ ಬೆಳಗಿದ್ರೆ ಏನು, ಸಿದ್ದು ಹುಷಾರಾಗಿ ಬಂದಿದ್ನಲ್ವ ಅದಕ್ಕೆ ಖುಷಿ ಪಡಿ ಅಂತ ಅಂದ್ಬಿಟ್ಟು ಹೋಗು ಆರತಿ ತಗೋಬಾ ಅಂತ ಅಂದ್ಬಿಟ್ಟು ಈ ಕಡೆ ಸುಮಿತ್ರನು ಮತ್ತು ಶಾರದನು ಇಬ್ಬರು ಪ್ರೀತಿಯಿಂದ ಆರತಿನ ಸಿದ್ದುಗೆ ಬೆಳಗ್ತಾ ಇದ್ರೆ ಸಿದ್ದು ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ. ಅದನ್ನು ನೋಡಿ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಆರತಿ ಎಲ್ಲ ಮಾಡಿದ್ಮೇಲೆ ಒಳಗಡೆ ಬಂದು ಕೂತ್ಕೊಂಡಾಗ ಸಿದ್ದು ತುಂಬ ಬೇಜಾರಾಗಿ ಕೂತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಯಾಕೆ ಸಿದ್ದು ತುಂಬ ಡಲ್ ಆಗಿದೆಯಾ, ಸುಸ್ತಾಗ್ತಿದ್ಯಾ ಅಂತ ಕೇಳಬೇಕಾದ್ರೆ ಇಲ್ಲ ತಾತ ಅಂತ ಹೇಳ್ತಾ ಇರ್ತಾನೆ. ಆದರೆ ಪಾರಿಜಾತ ಮಾತ್ರ ಅಬ್ಬಬ್ಬಾ ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ, ಏನು ನೋಡ್ತಾ ನಿಂತಿದ್ಯಾ, ಹೋಗಿ ಕುಡಿಯೋಕ್ಕೇನಾದರೂ ತಣ್ಣಗೆ ಮಾಡ್ಕೊಬಾ ಅಂತ ಶಾರದಾನ ಬೈತಿರ್ಬೇಕಾದ್ರೆ ಇರಿ ಮೇಡಮ್ ಹಣ್ಣಿನ ಜ್ಯೂಸ್ ಮಾಡ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಅವಳು ಹೋಗಿದ ತಕ್ಷಣ ಸಿದ್ದು ಮುದ್ದು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ ಇವತ್ತು, ಅಂತೂ ಇಂತೂ ಬೆಟ್ಟದಂಗೆ ಬಂದಿರೋ ಕಷ್ಟ ಎಲ್ಲ ನಮಗೆ ಕಳೆದೋಯ್ತು, ಈ ಕಡೆ ನಿನಗೆ ಬಂದಿದ್ದ ಕಷ್ಟನೂ ಸಹ ಪರಿಹಾರ ಆಯಿತು, ಆದಷ್ಟು ಬೇಗ ನೀನು ಚೇತರಿಸ್ಕೊಂಡೆ, ಹಾಗೆ ಶಾರದನಿಗೂ ಸಹ ಡೈವರ್ಸ್ ಸಿಕ್ತು, ಇದೇ ನನಗೆ ಖುಷಿ ಅಂತ ಹೇಳಬೇಕಾದ್ರೆ ಹ್ಞೂನಮ್ಮ ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ ಸುಮಿತ್ರಾ, ಆ ಹೆಣ್ಮಗು ಕಷ್ಟನ ನನಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಹಾಗೆ ದೀಪು ಕಣ್ಣೀರನ್ನು ನೋಡೋಕ್ಕಾಗ್ತಿರ್ಲಿಲ್ಲ, ಏನು ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೆ, ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯಿತು ಅಂತ ತಾತ ಹೇಳ್ತಾ ಇರ್ತಾರೆ. ಆಗ ದೀಪು ಹೇಳ್ತಾ ಇರ್ತಾಳೆ, ತಾತ ಹಾಗಾದರೆ ಆ ನರಸಿಂಹನ ರಾಕ್ಷಸ ಇನ್ನೊಂದ್ಸಲ ಬರಲ್ಲ ಅಲ್ವಾ ಅಂತ ಅಂದಾಗ ಈ ಕಡೆ ಸಿದ್ದು ಸಮಾಧಾನ ಮಾಡ್ತಾ ಇರ್ತಾನೆ, ಬರಲ್ಲ ಪುಟ್ಟ, ಒಂದು ವೇಳೆ ಬಂದರೂ ಸಹ ಪೊಲೀಸು ಮತ್ತೆ ಎಳ್ಕೊಂಡು ಹೋಗ್ತಾರೆ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳ್ಬೇಕಾದ್ರೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸಾಕು ಸಾಕು ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡು, ಮೊದಲು ಮದುವೆ ವಿಷಯನ ಮಾತಾಡಬೇಕು, ಅಪ್ಪ ಎಷ್ಟು ದಿನ ಆಯಿತು, ಎಷ್ಟು ಸಲ ಡೇಟ್ ಫಿಕ್ಸ್ ಮಾಡಿದ್ರು ಈ ರೀತಿ ಕ್ಯಾನ್ಸಲ್ ಆಗ್ತಿದೆ, ಇನ್ಮೇಲೆ ಆ ರೀತಿ ಆಗ್ದಂಗೆ ನಾವು ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಜೊತೆಗೆ ಮುರಳಿನೂ ಹೌದು ಮಾವ ನಾವು ಮೊದಲು ಮದುವೆ ಡೇಟ್ನ ಫಿಕ್ಸ್ ಮಾಡಬೇಕು, ಇದು ಮಕ್ಕಳ ಭವಿಷ್ಯ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕನಿಗೆ ಮಾತ್ರ ತುಂಬ ಖುಷಿ ಆಗ್ತಿರುತ್ತೆ, ಆದರೆ ಸಿದ್ದುಗೆ ಮಾತ್ರ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ವಿಮಲ ಹೇಳ್ತಿರ್ತಾಳೆ, ಅಪ್ಪ ಈ ಸಲ ಮದುವೆ ಡೇಟ್ನ ಹಿಂದಾಕೋದು ಬೇಡ, ಪುರೋಹಿತ್ರನ್ನ ಕೇಳಿ ಸರಿಯಾದ ಡೇಟಿಗೆ ಫಿಕ್ಸ್ ಮಾಡ್ಸೋಣ ಅಂತ ಅಂದಾಗ ಈ ಕಡೆ ಸಿದ್ದು ಮುಖ ನೋಡಿಕೊಂಡು ದೀಪು ಪುಟ್ಟ ತುಂಬ ಬೇಜಾರು ಮಾಡ್ಕೋತಾ ಇದ್ದರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಹೋಗಿ ತಾತ ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನು ಟೀಸ್ ಮಾಡ್ತಾರೆ, ಎಲ್ಲರಿಗೂ ಮದುವೆ ಆಯಿತು ನಿನಗೆ ಮಾತ್ರ ಆಗಿಲ್ಲ ಅಂತ ಕೇಳ್ತಾರೆ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾರೆ, ಬೇಜಾರಾಗಿ ಮಾಡ್ಕೋತೀಯಾ, ಎಲ್ಲರಿಗೂ ಗಂಡು ಹುಡುಕ್ಬೇಕು, ಆದರೆ ನಮ್ಮನೇಲಿ ನಿನಗೆ ರೆಡಿ ಇದ್ದಾನೆ, ಯಾವಾಗ ಬೇಕಾದರೂ ಮದುವೆ ಆಗ್ಬೋದಲ್ವಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹ್ಞೂ ನೀವೇನ ಅಂತೀರಾ ಮದುವೆ ಗಂಡು ಮನೇಲಿ ಇರ್ಬೋದು, ಆದರೆ ನೀವು ಇಷ್ಟು ದಿನ ಮದುವೆ ಮಾಡಿಲ್ಲ ಅಲ್ವಾ ಅಂತ ಅಂದಾಗ, ನೋಡು ಪುಟಾಣಿ, ಕಂಕಣ ಭಾಗ್ಯ ಕೂಡ್ ಬಂದರೆ ಯಾವಾಗ ಬೇಕಾದರೂ ಆಗುತ್ತೆ, ಇಷ್ಟು ದಿನ ನಾವೆಲ್ಲ ಒಪ್ಪಿದ್ವಿ, ಆದರೆ ದೇವರು ಪರ್ಮಿಷನ್ ಕೊಟ್ಟಿರಲಿಲ್ಲ, ಇನ್ನೇನು ಕಾರ್ತಿಕ ಮಾಸ ಬಂದ್ಬಿಡ್ತಲ್ವಾ ನೋಡು, ಇನ್ನು ಮದುವೆ ಶುರು ಮಾಡೋದೆ ಅಂತ ಅವರಮ್ಮ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಪಾರಿಜಾತ ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಜ್ಯೂಸ್ ತೊಗೊಬರ್ತಾಳೆ. ತಂದ ತಕ್ಷಣ ನನ್ನ ಹೊಟ್ಟೆ ತಣ್ಣಗಾಯ್ತಪ್ಪ, ಆದಷ್ಟು ಬೇಗ ನಮ್ಮ ಜ್ಯೋತಿಕಾ ಮದುವೆ ಆಗಿಬಿಟ್ರೆ ಡುಮ್ ಡುಮ್ ಅಂತ ವಾಲ್ಗ ಓದಿಸಿದ್ರೆ ನನಗೆ ತುಂಬ ಖುಷಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಮದುವೆ ಹೆಣ್ಣು ಅವಳು, ನೀನಲ್ಲ, ಹಂಗಂತ ನೀನೇ ಮದುವೆ ಹೆಣ್ಣು ಥರ ನಿಂತ್ಕೋಬೇಡ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಆದರೆ ಸಿದ್ದು ಮಾತ್ರ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಮನೆಗೆ ಬಂದ ತಕ್ಷಣ ಮದುವೆ ವಿಷಯ ಎತ್ಬಿಟ್ರಾ, ನಾನು ಹೇಳೋವರೆಗೂ ಯಾರೂ ಸಹ ಈ ವಿಷಯದ ಬಗ್ಗೆ ಮಾತಾಡಬೇಡಿ ಅಂತ ಕೋಪ ಮಾಡ್ಕೊಂಡು ಹೊರಟು ಹೋಗ್ತಿರ್ಬೇಕಾದ್ರೆ ಈ ಕಡೆ ವಿಮಲ ಮತ್ತು ಜ್ಯೋತಿಕಾ ತುಂಬ ಬೇಜಾರು ಮಾಡ್ಕೊಂಡು ಸಿದ್ದುನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟ ಡ್ರಾಯಿಂಗ್ ಬಿಡಿಸ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಬಟ್ಟೆನ ಫೋಲ್ಡ್ ಮಾಡಿ ಇಡ್ತಾ ಇರ್ತಾಳೆ. ಅಮ್ಮ ಒಂದು ನಿಮಿಷ ಬನ್ನಿ ಇಲ್ಲಿ, ನಾನು ಡ್ರಾಯಿಂಗ್ ನೋಡಿ ಅಂತ ಅಂದಾಗ ಡ್ರಾಯಿಂಗ್ ಬಿಡಿಸೋದು ನೋಡಿ ತುಂಬ ಖುಷಿಪಟ್ಟು ಶಾರದಾ ನೋಡ್ತಿರ್ಬೇಕಾದ್ರೆ, ಇದು ಯಾರು ಗೊತ್ತಮ್ಮ, ರಾಕ್ಷಸ, ರಾಕ್ಷಸ ಅಂದರೆ ನರಸಿಂಹ, ಆ ನರಸಿಂಹ ನಮಗೆ ಎಷ್ಟು ಟಾರ್ಚರ್ ಕೊಡ್ತಾನಮ್ಮ, ಅದಕ್ಕೋಸ್ಕರ ಅವನನ್ನು ಎಳ್ಕೊಂಡೋಗೋಕ್ಕೆ ಜಟಾಯುನ ಒಂದು ಪಕ್ಷಿ ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದೇ ಅಮ್ಮ ಜಟಾಯು ಪಕ್ಷಿ ಅಂತಂದರೆ ಏನು ಗೊತ್ತಾ, ಸೀತೆನ ರಾವಣ ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಒಂದು ಬಂದ್ಬಿಟ್ಟು ಜಟಾಯು ಪಕ್ಷಿ ರಾವಣನ ಹಿಡ್ಕೊಳ್ಳುತ್ತಲ್ಲ, ಆ ರೀತಿ ನಮ್ಮನ್ನು ಕಾಪಾಡೋಕ್ಕೆ ಜಟಾಯು ಪಕ್ಷಿ ಥರ ಇರೋದು ಯಾರು ಗೊತ್ತಮ್ಮ, ನಮ್ಮ ಸಿದ್ದು ಫ್ರೆಂಡ್ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಿದ್ರೆ ದೀಪು ಪುಟ್ಟ ತುಂಬ ಖುಷಿಯಿಂದ ಅಮ್ಮನ ಮುಖ ನಾನು ನೋಡ್ತಾ ಇರ್ತಾಳೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಲ್ಲ ಅಮ್ಮ ಸಿದ್ದು ಫ್ರೆಂಡ್ ಥರ ಒಳ್ಳೆಯವನಲ್ಲ ಯಾಕೆ, ಅವನು ನೋಡಿದರೆ ಭಯ ಆಗುತ್ತೆ, ಹಾಗೆ ಅವನು ನಮ್ಮನ್ನು ನೋಡಿದರೆ ಭಯ ಪಡೋ ರೀತಿ ಹಾಡೋಕ್ಕಲ್ಲ, ನಮ್ಮನ್ನು ಎದುರಿಸ್ತಾನೆ, ಅದಕ್ಕೆ ನನಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ, ನಾನೇನಾದರೂ ರಾಕ್ಷಸಿ ಥರ ಇದ್ದೀನಮ್ಮ, ಅದಕ್ಕೆ ಅವ್ನು ನನ್ನನ್ನು ಎದುರಿಸ್ತಾನೆ ಅನ್ಬೇಕಾದ್ರೆ, ಇಲ್ಲ ಪುಟಾಣಿ ನೀನು ನನ್ನ ಮುದ್ದು ಗೊಂಬೆ ಆಯಿತಾ, ನಿನ್ನೊಂತಳನ್ನು ಮುಟ್ಟೋ ಯೋಗ್ಯತೆ ಅವನಿಗಿಲ್ಲ, ಅದಕ್ಕೆ ಆ ರೀತಿ ಹಾಡ್ತಾನೆ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ಕೇಳ್ತಾ ಇರ್ತಾಳೆ, ಅಮ್ಮ ನಿಜವಾಗ್ಲೂ ಇನ್ಮೇಲೆ ಬರಲ್ವೇನಮ್ಮ ರಾಕ್ಷಸ ನರಸಿಂಹ ಅಪ್ಪ ಅನ್ನೋನು ಅಂತ ಅನ್ಬೇಕಾದ್ರೆ, ಖಂಡಿತ ನೀನು ಸುದ್ದಿಗೆ ಬರಲ್ಲ, ಪೊಲೀಸ್ ಹೇಳ್ಕೊಂಡು ಹೋಗಿದ್ದಾರೆ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ, ಇನ್ಮೇಲೆ ನಾನು ನೀನು ಸಿದ್ದು ಫ್ರೆಂಡ್ ತುಂಬ ಖುಷಿಯಾಗಿರ್ಬೋದು ಅಲ್ವಾ ಅಮ್ಮ ಅಂತ ಹೇಳ್ಕೊಂಡು ನಗಾಡ್ಕೊಂಡು ಮತ್ತೆ ಯೋಚನೆ ಮಾಡ್ತಾಳೆ. ಜ್ಯೋತಿಕಾ ಒಂದಿನ ಹೇಳಿರ್ತಾಳೆ, ನಂದು ಮದುವೆ ಆದರೆ ಸಾಕು ಅವರಿಬ್ಬರನ್ನು ದೂರ ಮಾಡ್ತೀನಿ ಅಂತ ಅಂದಿದ್ದೆಲ್ಲ ನೆನಪಿಸ್ಕೊಂಡು ದೀಪು ಕಣ್ಣೀರಾಗ್ತಾ ಇರ್ತಾಳೆ. ಅಲ್ಲ ಅಮ್ಮ ಸಿದ್ದು ಫ್ರೆಂಡ್ ಜ್ಯೋತಿಕಾ ಆಂಟಿನ ಮದುವೆ ಆಗ್ತಾರ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಜ್ಯೋತಿಕಾ ಆಂಟಿ ಮದುವೆ ಆದರೆ ನಾವು ಈ ಮನೇಲಿ ಇರಂಗಿಲ್ವಾ ಅಮ್ಮ, ನೀನು ಯಾಕಮ್ಮ ಸಿದ್ದು ಫ್ರೆಂಡ್ನ ಮದುವೆ ಆಗ್ತಿಲ್ಲ, ಜ್ಯೋತಿಕಾ ಆಂಟಿ ಯಾಕಮ್ಮ ಆಗಬೇಕು ಅಂತ ಅಂದಾಗ ಶಾಕ್ ಆಗಿ ಅವಳ ಮಾತನ್ನ ಕೇಳಿ ಹಾಗೆ ಕೂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನಾನು ಹೇಳಿದ ತಪ್ಪ ಅಂದಾಗ, ನೋಡು ಪುಟಾಣಿ ಈ ರೀತಿ ಎಲ್ಲ ಮಾತಾಡಬಾರ್ದು, ನೀನು ಚಿಕ್ಕವಳು ಈ ರೀತಿ ಎಲ್ಲ ಮಾತಾಡಬೇಡ ಅಂದಾಗ, ಅಮ್ಮ ಇಲ್ಲಮ್ಮ, ನನಗೆ ಅವರು ಮದುವೆ ಆಗೋದು ಖಂಡಿತ ಇಷ್ಟ ಇಲ್ಲ ಅಂದಾಗ, ನಿನಗೆ ಗೊತ್ತಿಲ್ಲ ಸಿದ್ಧಾರ್ಥ ಅವರಿಗೆ ಜ್ಯೋತಿಕನೇ ಪರ್ಫೆಕ್ಟ್ ಅಂತ ಹೇಳ್ತಾ ಇರ್ತಾಳೆ. ಅದೇನೋ ಗೊತ್ತಿಲ್ಲಮ್ಮ, ನನ್ನಿಂದ ಸಿದ್ದು ದೂರ ಆಗ್ತಿದ್ದಾರೆ ಅಂತ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ಕೊಂಡು ಶಾರದಾ ಹತ್ರ ಕೂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಅನಸೂಯ ಶೋಭನ ಶೋಭಾ ಶೋಭಾ ನಿಂತ್ಕೊಳ್ಳೆ ಅಂತ ಕೂಗ್ತಿರ್ಬೇಕಾದ್ರೆ ಶೋಭಾ ತನ್ನ ಪಾಡಿಗೆ ತಾನು ಈ ಕಡೆ ಕೋರ್ಟ್ ಮುಗಿಸ್ಕೊಂಡು ಹೋಗ್ತಾ ಇರ್ತಾಳೆ. ಏ ಮನೆಯಾಳಿ ಶೋಭಾ ನಿಂತ್ಕೊಳ್ಳೆ ಅಂತ ಹೇಳ್ಕೊಂಡು ಕೈ ಹಿಡ್ಕೊಂಡು ಕೇಳ್ತಾ ಇರ್ತಾಳೆ. ನೀನು ಮಾಡಿದ್ದು ಸರಿನಾ? ಸ್ವಂತ ಗಂಡನ ಜೈಲಿಗೆ ಹಾಕಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ಲ ಅನ್ಬೇಕಾದ್ರೆ ನಿಮ್ಮಗ ಮಾಡಿದ್ದು ಸರಿನಾ ಅಂತ ಬೈತಾ ಇರ್ತಾಳೆ.
ಅನಸೂಯ ಹೇಳ್ತಾಳೆ,
ಸರಿನಾ ತಪ್ಪೋ, ಗಂಡ ಗಂಡನೇ, ಇಬ್ಬರು ಹೆಂಡ್ತಿರು ಸೇರ್ಕೊಂಡು ನನ್ನ ಮಗನ ಜೈಲಿಗೆ ಕಳಿಸ್ಬಿಟ್ರ ಮನೆಹಾಳಿ ಅಂತ ಅನ್ಬೇಕಾದ್ರೆ ಒಂದೇ ಒಂದ್ಸಲ ನನ್ನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ಸರಿ ಯಾವುದು ತಪ್ಪು ಯಾವುದು ಅತ್ತೆ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಶೋಭಾ ಹೇಳ್ತಾ ಇರ್ತಾಳೆ, ಎತ್ತವ್ರಿಗೆ ಹೆಗ್ಣ ಬತ್ತು ಅಂತ ಹೇಳ್ತಾರಲ್ಲ, ಹಂಗಂತ ಹೆಗ್ಣ ತಪ್ಪು ಮಾಡಿದ್ರೆ ಅದನ್ನೇ ಮುದ್ದು ಮಾಡಿಕೊಂಡು ಕೂತ್ಕೊಂಡ್ರೆ ಎತ್ತವ್ರದ್ದೇ ತಪ್ಪಾಗುತ್ತೆ ಅಂತ ಅಂದಾಗ, ನಿಲ್ಸ ನಿನ್ನ ಪ್ರವಚನ ಮಾಡೋದನ್ನ ಮೊದಲು ಮಾತಾಡೋದನ್ನ ನಿಲ್ಸು ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಶೋಭಾ ಹೇಳ್ತಾ ಇರ್ತಾಳೆ, ಅಕ್ಕಪಕ್ಕ ಎಲ್ಲರೂ ಸಹ ನೋಡ್ತಾ ಇದ್ದಾರೆ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟ್ರೆ ಸರಿ ಅಂತ ಅನ್ಬೇಕಾದ್ರೆ, ಏನು ನಿನ್ನ ಗಂಡನ ಬಿಡ್ಸಲ್ವಾ ಹಾಗಾದ್ರೆ ಅಂತ ಕೇಳ್ತಾ ಇರ್ತಾಳೆ. ಸ್ವಲ್ಪ ದಿನ ಜೈಲಲ್ಲೇ ಇರಲಿ, ಆಮೇಲೆ ಚೆನ್ನಾಗಿ ಬುದ್ಧಿ ಬಂದಮೇಲೆ ನೋಡೋಣ ಅಂತ ಹೇಳ್ಬೇಕಾದ್ರೆ, ಸರಿ ಆಯಿತು ಬಿಡು, ನಿಮ್ಮನೇಲೇ ಇದ್ದು ಬಿಡ್ಸೋಕ್ಕೆ ನಾನು ತಯಾರಿ ಮಾಡ್ಕೋತೀನಿ ಅಂತ ಅಂದಾಗ, ಅಂತ ಯೋಚನೆ ಮಾಡಬೇಡಿ, ನಾವೇನು ಹಾಲು ಜೇನು ಅಲ್ಲ, ಎಣ್ಣೆ ಸಿಗೆಕಾಯಿ ಅಂತ ಬೈತಾ ಇರ್ತಾಳೆ. ಹಾಗಾದರೆ ನಾನು ಮನೆಗೆ ಹೋಗಬೇಕು ಅಂತ ಅಂತಿದ್ಯಾ ಅಂದಾಗ, ಸದ್ಯ ಇವಾಗಲಾದರೂ ನಿಮಗೆ ಗೊತ್ತಾಯ್ತಲ್ಲ ಬಿಡಿಮ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಮನೆಹಾಳಿ ನೀನು, ನಿನಗೆ ನಿಜ ಜೀವನದಲ್ಲಿ ಉದ್ಧಾರ ಆಗಲ್ಲ ಅಂತ ಅನಸೂಯ ಬೈಬೇಕಾದ್ರೆ, ನಿಮ್ಮ ಮಗನೇ ಯಾವತ್ತು ಕಟ್ಕೊಂಡು ಅವತ್ತೇ ನಾನು ಉದ್ಧಾರ ಆಗಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಮ್ಮ ಮನೆಗೆ ಬಂದರೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಅನಸೂಯ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹಾಗೆ ಶೋಭಾನ ಗುರಾಯಿಸ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಎಣ್ಣೆ ಹಚ್ಚಬೇಕು ಅಂತ ವಿಮಲಾ ರೂಮಿಗೆ ಬಂದು, ಅಮ್ಮ ಎಣ್ಣೆ ಹಚ್ಚುತ್ತೀನಿ, ತುಂಬ ದಿನಗಳಾಯ್ತಲ್ಲಮ್ಮ, ಸ್ವಲ್ಪ ಎಣ್ಣೆ ಮಸಾಜ್ ಮಾಡ್ತೀನಿ ಅಂದಾಗ, ಬೇಡಮ್ಮ, ಇಷ್ಟು ದಿನ ಈ ವೀಲ್ ಚೇರ್ ಮೇಲೆ ಇದೇ ರೀತಿ ಕೂತಿದ್ದೆ, ಈಗ ನೀನು ಬಂದು ಎಣ್ಣೆ ಹಚ್ಚಿದ ತಕ್ಷಣ ನಾನೇನು ಎದ್ದು ಓಡಾಡಲ್ಲ ಬಿಡು ಅಂತ ಅಂದಾಗ ಶಾರದನಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಕಾಲನೇ ಸರಿ ಇಲ್ಲ ಅಂದಮೇಲೆ ಕಾಲು ಸರಿ ಹೋಗುತ್ತಾ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ಹಾಗಂತೀರಾ, ಒಂದಿನಲ್ಲ ಒಂದಿಲ್ಲ ನಿಮ್ಮ ಕಾಲು ಸರಿಯಾಗ್ಬೋದು, ನಂಬಿಕೆ ಇಟ್ಕೊಳ್ಳಿ. ನೋಡಿಯಮ್ಮ, ನನ್ನ ಮೇಲೆ ಕೋಪ ಇದ್ದರೆ ನೀವು ನನ್ನ ಮೇಲೆ ಬೇಕಾದಷ್ಟು ಬೈದು ಕೋಪನ ತೀರಿಸ್ಕೊಳ್ಳಿ, ಕೊಡಿ ಕಾಲ ಅಂತ ಎಣ್ಣೆ ಹಚ್ತಿರ್ಬೇಕಾದ್ರೆ, ಯಾಕಮ್ಮ ಶಾರದಾ ನಾಟಕ ಮಾಡ್ತೀಯಾ, ಈ ಮನೆ ನೆಮ್ಮದಿನ ಹಾಳು ಮಾಡಕ್ಕೆ ಬಂದಿದ್ಯಾ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಶಾರದಾ ತುಂಬ ಬೇಜಾರು ಮಾಡ್ಕೊಂಡು, ಅಮ್ಮ ಏನು ಹೇಳ್ತಿದ್ದೀರಾ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂದಾಗ, ಎಲ್ಲ ವಿಷಯ ನನಗೆ ತುಂಬ ಚೆನ್ನಾಗಿ ಗೊತ್ತು, ಸಿದ್ದು ನಿನ್ನನ್ನೇ ಪ್ರೀತಿಸ್ತಿದ್ದಾನೆ, ನಿನ್ನನ್ನೇ ಮದುವೆ ಆಗ್ತಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಅಂತ ಅಂದಾಗ ಮಾತನ್ನ ಕೇಳ್ಕೊಂಡು ಶಾರದಾ ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.